ಜೀವಸತ್ವಗಳು ಅವುಗಳ ರಾಸಾಯನಿಕ ಹೆಸರು. Vitamins: vitamin A chemical name retinol, vitamin D chemical name calciferol, vitamin E tocopherol, vitamin K phylloquinone, vitamin B one thiamine, vitamin B two riboflavin, vitamin B three niacin, vitamin B five pantothenic acid, vitamin B six pyridoxine, vitamin B seven biotin, vitamin B nine folic acid, vitamin B twelve cyanocobalamin, vitamin C ascorbic acid. ಕರ್ನಾಟಕದ ಸಂಕೇತಗಳು: ರಾಜ್ಯ ಪಕ್ಷಿ ನೀಲಕಂಠ, ರಾಜ್ಯ ಮರ ಶ್ರೀಗಂಧ, ರಾಜ್ಯ ಕೀಟ ಜೇನುಹುಳ, ರಾಜ್ಯ ಪ್ರಾಣಿ ಆನೆ, ರಾಜ್ಯ ಪುಷ್ಪ ಕಮಲ. ಪ್ರಮುಖ ಜಲಸಂಧಿಗಳು: ಒಂದು ಪಾಕ್ ಜಲಸಂಧಿ, ಎರಡು ಡೇವಿಸ್ ಜಲಸಂಧಿ, ಮೂರು ಬಾಸ್ ಜಲಸಂಧಿ, ನಾಲ್ಕು ಮೆಗಲನ್ ಜಲಸಂಧಿ, ಬೇರಿಂಗ್ ಜಲಸಂಧಿ, ಸುಂದಾ ಜಲಸಂಧಿ, ಯುಕಟಾನ್ ಜಲಸಂಧಿ, ಡೇವಿಸ್ ಜಲಸಂಧಿ, ಜಿಬ್ರಾಲ್ಟರ್ ಜಲಸಂಧಿ, ಕುಕ್ ಜಲಸಂಧಿ, ಮಾಲಕ್ ಜಲಸಂಧಿ, ಫ್ಲೋರಿಡಾ ಜಲಸಂಧಿ. Thank you friends. ಮಾಹಿತಿ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹೆಚ್ಚಿನ ವಿಡಿಯೋಗಾಗಿ.